ಕುಮಟಾ ಪಟ್ಟಣ ವ್ಯಾಪ್ತಿಯಲ್ಲಿರುವ ಅನಧಿಕೃತ ಕಟ್ಟಡವೊಂದರ ಸಕ್ರಮ ಮಾಡಿಕೊಡಲು 4 ಲಕ್ಷ ರೂಪಾಯಿಗಳ ಡೀಲ್ ಪ್ರಕರಣ ಪುರಸಭೆಯಲ್ಲಿ ಬೆಳಕಿಗೆ ಬಂದಿದೆ. ಈ ಸಂಬಂಧ ಪತ್ರ ಬರೆದಿಟ್ಟು ನಾಪತ್ತೆಯಾದ ಪುರಸಭೆಯ ಕಂದಾಯ ನಿರೀಕ್ಷಕನ ಪತ್ತೆಗಾಗಿ ಹುಡುಕಾಟ ನಡೆದಿದ್ದು, ಆತ ಬರೆದ ಪತ್ರದಲ್ಲಿ ಕುಮಟಾ ಶಾಸಕರ ಹೆಸರು ಕೂಡ ಉಲ್ಲೇಖಿಸಿರುವುದು ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ.
ಕುಮಟಾ ಪುರಸಭೆಯ ಕಂದಾಯ ನಿರೀಕ್ಷಕ ವೆಂಕಟೇಶ್ ಆರ್ ಮನನೊಂದು ನಾಪತ್ತೆಯಾದ ಕಂದಾಯ ನಿರೀಕ್ಷಕ. ಕುಮಟಾ ಪುರಸಭೆ ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿ ಮಾನಸಿಕ ಕಿರುಕುಳ ನೀಡಿದ್ದಾರೆಂದು ವೆಂಕಟೇಶ್ ಆರ್ ಮನನೊಂದು ತಮ್ಮ ಪತ್ರದಲ್ಲಿ ಆರೋಪಿಸಿದ್ದಾರೆ. ವೆಂಕಟೇಶ್ ಮೂಲತಃ ಭಟ್ಕಳದ ನಿವಾಸಿಯಾಗಿದ್ದು, ಕುಮಟಾ ಪುರಸಭೆಯಲ್ಲಿ ಕಂದಾಯ ನಿರೀಕ್ಷಕರಾಗಿ ಕಳೆದ 4 ತಿಂಗಳಿಂದ ಸೇವೆ ಸಲ್ಲಿಸುತ್ತಿದ್ದರು. ಅಕ್ಟೋಬರ್ 7ರಂದು ಮಧ್ಯಾಹ್ನ ಸುಮಾರು 4:30ಕ್ಕೆ ಕುಮಟಾ ಪುರಸಭೆಯ ಮುಖ್ಯಾಧಿಕಾರಿ ಕಚೇರಿ ಬಳಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕುರಿತು ಮೀಟಿಂಗ್ ಕರೆಯಲಾಗಿತ್ತು. ಈ ವೇಳೆ ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿ ಅವರು ರಾಷ್ಟ್ರೀಯ ಹೆದ್ದಾರಿ 66ರ ಹತ್ತಿರ ಇರುವ ವಿನಾಯಕ ಹೋಟೆಲ್ ಎಂಬ ಅನಧಿಕೃತ ಕಟ್ಟಡವನ್ನು ಅಧಿಕೃತ ಎಂದು ತಿದ್ದಲು ಹೇಳಿದ್ದರು. ಅಂದರೆ ಸದ್ಯ ಈ ಕಟ್ಟಡ ಬಿ ಖಾತಾ ಇದ್ದು, ಅದನ್ನು ಎ ಖಾತಾವನ್ನಾಗಿ ಬದಲಿಸಲು ವೆಂಕಟೇಶ್ ಅವರಿಗೆ ತೀವ್ರ ಒತ್ತಡ ಹೇರಿದ್ರು ಎನ್ನಲಾಗಿದೆ. ಅಲ್ಲದೆ ಎ ಖಾತಾವನ್ನಾಗಿ ಬದಲಿಸಲು ಶಾಸಕ ದಿನಕರ್ ಶೆಟ್ಟಿ ಅವರ ಒತ್ತಡ ಇದೆ, 4 ಲಕ್ಷ ರೂಪಾಯಿ ಸಿಗಲಿದೆ, ಹೀಗಾಗಿ ಇದನ್ನು ನೀನು ಮಾಡಿಕೊಡಬೇಕು ಎಂದು ಪಟ್ಟು ಹಿಡಿದು ಕುಳಿತಿದ್ದರು. ಇದಕ್ಕೆ ಒಪ್ಪದ ವೆಂಕಟೇಶ್ ಅವರು, ಸರ್, ಕಾನೂನು ಚೌಕಟ್ಟನ್ನ ಮೀರಿ ನಾನೆಂದೂ ಹೋಗಲಾರೆ, ಇದು ಸಾಧ್ಯವಿಲ್ಲ ಎಂದಿದ್ದರು. ಇದಕ್ಕೆ ಸಿಟ್ಟಿಗೆದ್ದ ಮುಖ್ಯಾಧಿಕಾರಿ ಸ್ವಾಮಿ ಅವರು ಎಲ್ಲಾ ಸಿಬ್ಬಂದಿಗಳ ಸಮ್ಮುಖದಲ್ಲಿ ವೆಂಕಟೇಶ್ ಅವರ ವಿರುದ್ಧ ಹರಿಹಾಯ್ದು ಹಲ್ಲೆಗೆ ಯತ್ನಿಸಿದ್ದರು ಎನ್ನಲಾಗಿದೆ. ತೀವ್ರ ಕಿರುಕುಳ, ಮಾನಸಿಕ ಒತ್ತಡದಲ್ಲಿ ಬದುಕುತ್ತಿದ್ದ ವೆಂಕಟೇಶ್ ಮನನೊಂದು ಮಂಗಳವಾರ ತಡರಾತ್ರಿ 2 ಗಂಟೆ ಸುಮಾರಿಗೆ ಪುರಸಭೆ ಸಿಬ್ಬಂದಿಗಳ ವಾಟ್ಸ್ಆಪ್ ಗ್ರೂಪ್ನಲ್ಲಿ ತಾನು ನೊಂದಿರುವ ಬಗ್ಗೆ ಹಾಗೂ ಎಲ್ಲರಿಂದಲೂ ದೂರವಾಗುವ ಬಗ್ಗೆ ಕೈಬರಹ ಪತ್ರ ಹರಿಬಿಟ್ಟು ಮನೆಯಿಂದ ನಾಪತ್ತೆಯಾಗಿದ್ದಾರೆ. ವೆಂಕಟೇಶ್ ಅವರು ಬರೆದ ಪತ್ರವೀಗ ಮನೆಯವರು ಸೇರಿ ಸಿಬ್ಬಂದಿಗಳಿಗೂ ತೀವ್ರ ಆಘಾತವನ್ನುಂಟು ಮಾಡಿದೆ. ಈ ಸಂಬಂಧ ಪುರಸಭೆಯಲ್ಲಿ ಜಮಾಯಿಸಿದ ಸಿಬ್ಬಂದಿಗಳು ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿ ಅವರನ್ನು ಕೂಡಲೇ ವರ್ಗಾವಣೆ ಮಾಡಬೇಕು, ನಮ್ಮ ಪುರಸಭೆಗೆ ಇಂಥ ಅಧಿಕಾರಿಗಳು ಅಗತ್ಯವಿಲ್ಲ ಎಂದು ಆಗ್ರಹಿಸಿದ ಪುರಸಭೆಯ ಸಿಬ್ಬಂದಿಯಾದ ಡಿಎಂ ದೇಸಾಯಿ, ಅನಿತಾ ಶೆಟ್ಟಿ, ಮೀನಾಕ್ಷಿ ಆಚಾರಿ, ವೀಣಾ ಎಚ್, ಎಂಎಸ್ ನಾಯ್ಕ್, ಲೀಲಾ ರಾಯ್ಕರ್, ಅಣ್ಣಪ್ಪ ಎಂ ಕಾಶಿ, ಬಾಬು, ದೀಪಕ್ ಐನೂರು ಇತರರು ಪುರಸಭಾ ಅಧ್ಯಕ್ಷೆ ಸುಮತಿ ಭಟ್ ಅವರಿಗೆ ಲಿಖಿತ ದೂರು ಸಲ್ಲಿಸಿದ ಘಟನೆ ಕೂಡ ನಡೆದಿದೆ.
ಅವರಿಗೆ ಅವಿವೇಚಕ ಶಬ್ದದಿಂದ ಬೈದು ಮಾನಸಿಕ ತೊಂದರೆ ಕೊಟ್ಟಿದ್ದಾರೆ. ಆದ್ದರಿಂದ ಇಲ್ಲಿ ಎಲ್ಲ ಸಿಬ್ಬಂದಿಗಳಿಗೂ, ಸಾಮಾನ್ಯವಾಗಿ ಅವ್ರಿಗೆ ಎಲ್ಲ ಸಿಬ್ಬಂದಿಗಳಿಗೂ ಬೈದಿದ್ದಾರೆ. ಆದ್ದರಿಂದ ಅವ್ರನ್ನ ನಾವು ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಇಲ್ಲಿ ಬೇಡ ನಮಗೆ ಅಂತ ಮುಖ್ಯಾಧಿಕಾರಿ, ಒಳ್ಳೆಯ ಮುಖ್ಯಾಧಿಕಾರಿನ ನೇಮಿಸಬೇಕಂತ ಎಲ್ಲರ ಒಂದು ಕೋರಿಕೆ, ಬೇಡಿಕೆ ಇದೆ. ಯಾವುದೇ ಒಂದು ವಿಷಯದಾಗಲಿ ಸರಿಯಾಗಿ ಕೆಲಸ ಮಾಡಲ್ಲ, ಹಂಗೆ ಹಿಂಗೆ ಅಂತ ಸುಳ್ಳು ಸುಳ್ಳು ಆಗಿ ಅವ್ರಿಗೆ ಬೈಯೋದು. ಒಳ್ಳೆಯ ಹುಡುಗ ಅಂತೆ, ಭಾಳ ಒಳ್ಳೆಯ ಹುಡುಗ, ಸಿನ್ಸಿಯರಿಟಿ, ನಿಷ್ಠಾವಂತ ಅದಕ್ಕೆ ಹುಡುಗ ಅಂತ ಎಲ್ಲ ಹೇಳಿ ಹೇಳಿ ಬರ್ತಾರೆ ಒಳ್ಳೆಯ ವಿಷಯ.
ಈಗ
ಮುಖ್ಯಾಧಿಕಾರಿ ಮೇಲೆ ನೀವು ಕ್ರಮ ತಗೋಬೇಕು. ಸಿಬ್ಬಂದಿಗೆ ಮತ್ತು ಇನ್ನಿತರ ವಾಟರ್ ಸಪ್ಲೈಗಾಗಲಿ ಅಥವಾ ಪೌರ ಕಾರ್ಮಿಕರಿಗಾಗಲಿ ಹಿಂಸೆ ಕೊಡ್ತಿದ್ದಾರೆ. ಅವ್ರನ್ನ ನಮ್ಮ ಇಲ್ಲಿ ಬೇಡ ನಮಗೆ, ನಮ್ಮ ಕುಮಟಾ ಪುರಸಭೆಗೆ ಬೇಡ, ಅವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡಿ.
ವೆಂಕಟೇಶ್ ಅನ್ನೋ ಹುಡುಗ ಪುರಸಭೆಗೆ ಬಂದು ಇಲ್ಲಿ ಒಂದು 4 ತಿಂಗಳಾಯಿತು.
ಆರೋಗ್ಯ ವರ್ಕ್ ಬಂದಿದ್ದು, ಒಳ್ಳೆ ಕೆಲಸಗಾರ ಆಗಿದ್ದ. ನಿನ್ನೆ ದಿನ ಇಲ್ಲಿ ನಾವ್ಯಾರೂ ಬಂದಿರಲಿಲ್ಲ. ನಿನ್ನೆಗೆ ರಜೆ ಇರೋದ್ರಿಂದ ಎಲ್ಲ ಜನಗಣತಿಗೆ ಎಲ್ಲ ಸ್ಟಾಫ್ ಬಂದಿದ್ದರು. ಆ ಟೈಮಲ್ಲಿ ಚೀಫ್ ಆಫೀಸರು ಮತ್ತು ನಮ್ಮ ಇಲ್ಲಿ ದೇಸಾಯಿ ಮತ್ತು MS ನಾಯಕರು ಹೇಳ್ಕೊಂಡಿದ್ರಲ್ಲ, ಅವರಿಗೆ ಕರೆದು ಯಾವುದೋ ಒಂದು ಬಿಲ್ಡಿಂಗ್ ವಿಚಾರದಲ್ಲಿ ಅದು ಬಿ ಖಾತಾ ಇರೋದನ್ನು ಎ ಖಾತಾ ಮಾಡಿ, ಇಲ್ಲ ಅಂದರೆ ಹಾಗೆ ಹಿಂಗೆ ಅನ್ಕೊಂಡು ಅವ್ರಿಗೆ ಮಾತಾಡಿದ್ರೆ, ಅವ್ರು ಏನೋ ಲೀಗಲಾಗಿ ಮಾತಾಡಿ ಸರ್ ಆಗೋದಿಲ್ಲ ಏನೋ ಹೇಳಿರ್ಬೇಕು, ಗೊತ್ತಿಲ್ಲ, ಅದು ಪಕ್ಕ ಗೊತ್ತಿಲ್ಲ, ಹೇಳಿರಬೇಕು. ಅದು ಆಮೇಲೆ ಇದು ಹೆಂಗಾಗ್ತದೆ ಹಂಗೆ ಅನ್ಕೊಂಡು ಅವ್ರಿಗೆ ನಾವು ಅವೈತ ಶಬ್ದದಲ್ಲಿ ಬೈದಾನೆ ಅನ್ಕೊಂಡು ರಾತ್ರಿಗೆ 2 ಗಂಟೆಗೆ ವಾಟ್ಸಪ್ ಗ್ರೂಪಲ್ಲಿ ಹಾಕರೋರು, ಯೂಟ್ಯೂಬ್ ನಮ್ಮ ಸಿಬ್ಬಂದಿ ಗ್ರೂಪಲ್ಲಿ, ನಮ್ಮಲ್ಲಿ ಇಲ್ಲ ಅದು, ನಾವು ಅದು ಬೆಳಿಗ್ಗೆ ನಮ್ಮ ಬೆಳಿಗ್ಗೆ ಅದ್ರ ತಕ್ಷಣ ಅಧ್ಯಕ್ಷರಿಗೆ ನಮಗೆಲ್ಲ ಫೋನ್ ಬಂತು. ನಾವೆಲ್ಲ ಹಿಂಗೆ ಹಿಂಗೆ ನಮ್ಮದು ಸದಸ್ಯ ಒಬ್ಬ ಮಿಸ್ಸಿಂಗ್ ಆಗಾರೆ ಸಿಬ್ಬಂದಿ ಅಂದಾಗ ನಾವು ಇಮಿಡಿಯೇಟ್ಲಿ ಬಂದಾಗ ನೋಡಿದ್ರೆ ಇಲ್ಲಿ ಹೌದು, ಹುಡುಗ ಒಳ್ಳೆ ಹುಡುಗ, ಆದರೂ ಅವನಿಗೆ ತಮ್ಮನಿಗೆ ನಾವೆಲ್ಲ ಕಾಲ್ ಮಾಡಿ ಎಲ್ಲಿದ್ದಾರೆ ಹಿಂಗೆ ಏನೂ ಇಲ್ಲ, ಮನೆಯಿಂದ ಮಲಗಿದ್ದ, ಬೆಳಗಾಗೋದ್ರೊಳಗೆ ಎದ್ದು ಹೋಗಾನೆ, ಮೊಬೈಲ್ ಮನೆಯಲ್ಲೇ ಅದೇ ಅನ್ನೋದು ಒಂದು ಬಿಟ್ಟರೆ ಮತ್ತು ಮುಂದಿನ ದಿನ ಗೊತ್ತಿಲ್ಲ. ಮುಂದಿನ ನೋಡು, ಇದು ನಮ್ಮ ಸಿಬ್ಬಂದಿಗಳೆಲ್ಲ ಕೂತು ಚರ್ಚೆ ಮಾಡಿ ಏನು ವಿಷಯ ತಗೊಳ್ತೀವಿ.
ಸರ್, ನಿನ್ನೆ ಗಣತಿ ಪ್ರಯುಕ್ತ ನಮ್ಮ ಮುಖ್ಯಾಧಿಕಾರಿಗಳು ಸುಮಾರು 3:30 ಸುಮಾರಿಗೆ ನಮಗೆ ಆಫೀಸಿಗೆ ಬರಲಿಕ್ಕೆ ಹೇಳಿದ್ರು. ನಮ್ಮದೆಲ್ಲ ಗಣತಿದಾರರು ಬಂದಿದ್ದರು ಇಲ್ಲಿ. ಆ ಮೂಮೆಂಟಲ್ಲಿ ಏನಾಯಿತು ಅಂತಂದರೆ, ಒಂದು ಬಿಲ್ಡಿಂಗ್ ವಿಷಯ ಬಂತು. ಅದೇ ಸಮಯದಲ್ಲಿ ಬಿಲ್ಡಿಂಗ್ ವಿಷಯ ಬಂತು. ಅದು ಆ್ಯಕ್ಚುಲಿ ನಾವು ಬಿ ಖಾತಾ ಕೊಟ್ಟಾಗಿತ್ತು.
ಯಾವ ಬಿಲ್ಡಿಂಗ್ ಅದು, ಎಲ್ಲಿ?
ಅದು ವಿನಾಯಕ್ ಹೋಟೆಲ್, ವಿನಾಯಕ್ ಹೋಟೆಲ್ ಅಂತ ಹೈವೇಲೆ ಗೊತ್ತಾಯಿತು. ಆ ಬಿಲ್ಡಿಂಗು ಆಲ್ರೆಡಿ ಇದು ಬಿ ಖಾತಾ ಕೊಟ್ಟಾಗಿತ್ತು. ಅದನ್ನು ನೀವು ಎ ಖಾತಾ ಕೊಡಿ ಅಂತ ವೆಂಕಟೇಶ್ ಹತ್ರ ಹೇಳಿದವಾಗ, ಇಲ್ಲ, ಅದು ವಿದೌಟ್ ಪರ್ಮಿಷನ್ನು, ಅದಕ್ಕೆ ನಾವು ಕೊಡಲಿಕ್ಕೆ ಆಗೋದಿಲ್ಲ, ನಾನು ಕೊಡೋದಿಲ್ಲ ಅಂತ ಹೇಳಿದ್ರು. ಆವಾಗ ಮುಖ್ಯಾಧಿಕಾರಿಗಳು ಅವನ ಮೇಲೆ ಸ್ವಲ್ಪ ಅವಶ್ಯ ಶಬ್ದದಿಂದ ಬೈದರು. ಗೊತ್ತಾಯಿತು. ಆ ನಂತರ ಅಷ್ಟಕ್ಕೆ ಎಲ್ಲ ಕಂಪ್ಲೀಟ್ ಆಗಿಬಿಟ್ಟು ಸುಮಾರು 9 ಗಂಟೆ ತನಕನೂ ವೆಂಕಟೇಶ್ ಕೆಲಸ ಮಾಡ್ತಾಯಿದ್ದ ಇಲ್ಲಿ. ಅದರ ನಂತರ ಮನೆಗೆ ಹೋದ. ಮನೆಗೆ ಹೋದವಾಗ ಬೆಳಿಗ್ಗೆ 5 ಗಂಟೆಯಿಂದ ಏನು ನೋಟ್ ಬರೆದ್ಬಿಟ್ಟು ನಮ್ಮ ಕುಮಟಾ ಮುನ್ಸಿಪಲ್ ಗ್ರೂಪ್ ಇದೆ, ಆ ಗ್ರೂಪಿಗೆ 2 ಗಂಟೆಗೆ ಸೆಂಡ್ ಮಾಡಿದ್ದಾರೆ ವೆಂಕಟೇಶ್.
ರಾತ್ರಿ?
ನೈಟ್ ಸೆಂಡ್ ಮಾಡಿದ್ದಾರೆ. ಆನಂತರ ಬೆಳಿಗ್ಗೆ ಎಲ್ಲರಿಗೂ, ಯಾರು ಬೆಳಿಗ್ಗೆ ನೈಟ್ ಯಾರು ನೋಡಲಿಲ್ಲ. ಬೆಳಿಗ್ಗೆ ನೋಡಿದವಾಗ ವಿಷಯ ಗೊತ್ತಾಯಿತು. ವಿಷಯ ಗೊತ್ತಾದವಾಗ ಎಲ್ಲ ನಾವು ಬಂದು ನಮ್ಮ ಪುರಸಭೆಯ ಅಧ್ಯಕ್ಷರು ಕರೆಸಿದ್ವಿ, ಉಪಾಧ್ಯಕ್ಷರು ಕರೆಸಿದ್ವಿ. ಅದರ ನಂತರ ಇಲ್ಲಿಯವರೆಗೆ ನಾವು ಈಗ ನೆಕ್ಸ್ಟ್ ಕೂಡ ಅಧ್ಯಕ್ಷರಿಗೆ ಮನವಿ ಕೊಡ್ತಾ ಇದ್ದೇವೆ.
ಶಾಸಕ ದಿನಕರ್ ಶೆಟ್ಟಿ ಹೆಸರು ಕೂಡ ತಳುಕು ಹಾಕಿಕೊಂಡಿದೆ. ವೆಂಕಟೇಶ್ ಬರೆದ ಪತ್ರದಲ್ಲಿ ಅಕ್ರಮ ಕಟ್ಟಡವನ್ನು ಸಕ್ರಮಗೊಳಿಸಲು ಮುಖ್ಯಾಧಿಕಾರಿ ಅವರಿಗೆ ನೀಡಿದ 4 ಲಕ್ಷ ರೂಪಾಯಿ ಡೀಲ್ನಲ್ಲಿ ಶಾಸಕ ದಿನಕರ್ ಶೆಟ್ಟಿ ಅವರು ಕೂಡ ಒತ್ತಡ ಹೇರಿದ್ದಾರೆ ಎಂದು ಉಲ್ಲೇಖಿಸಲಾಗಿದೆ. ಈ ಡೀಲ್ ಪ್ರಕರಣದಲ್ಲಿ ಶಾಸಕರ ಕೈವಾಡವಿರುವ ಶಂಕೆ ಕೂಡ ವ್ಯಕ್ತವಾಗಿದ್ದು, ಈ ಬಗ್ಗೆ ಸಮಗ್ರ ತನಿಖೆ ನಡೆಯಬೇಕೆಂಬ ಆಗ್ರಹ ಕೂಡ ಸಾರ್ವಜನಿಕರಿಂದ ವ್ಯಕ್ತವಾಗಿದೆ.
ಇನ್ನು ಪತ್ರ ಬರೆದು ಕಾಣೆಯಾದ ವೆಂಕಟೇಶ್ ಅವರನ್ನು ಹುಡುಕಿಕೊಡುವಂತೆ ಆತನ ಕುಟುಂಬಸ್ಥರು ಭಟ್ಕಳ ಪೊಲೀಸ್ ಠಾಣೆಯಲ್ಲೂ ದೂರು ದಾಖಲಿಸಿದ್ದು, ತನ್ನ ಮಗನ ಮೇಲಾದ ಕಿರುಕುಳ ದೌರ್ಜನ್ಯದಿಂದ ಮನನೊಂದಲು ಕಾರಣರಾದವರ ಮೇಲೆ ಸೂಕ್ತ ಕಾನೂನು ಕ್ರಮವಾಗಬೇಕು ಮತ್ತು ಕಾಣೆಯಾದ ತನ್ನ ಮಗನನ್ನು ಹುಡುಕಿಕೊಡಬೇಕೆಂದು ಪೊಲೀಸ್ ದೂರಿನಲ್ಲಿ ಆಗ್ರಹಿಸಲಾಗಿದೆ ಎನ್ನಲಾಗಿದೆ. ಪೊಲೀಸರು ಈ ಬಗ್ಗೆ ಯಾವ ಕ್ರಮ ವಹಿಸುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ. Canara Plus News, Kumta.